ಭಾರತ ಸಂಗಮ ಯಾತ್ರೆ ಕಾರ್ಯಕ್ರಮ ಅನುಷ್ಠಾನದ ಬಗ್ಗೆ ರಾಜ್ಯಾದ್ಯಂತ ವಿಕಲಚೇತನರ ಸ್ನೇಹಿ ವಾತಾವರಣ ಕಲ್ಪಿಸುವ ಕುರಿತಾಗಿ ಭಾರತ ಸಂಗಮ ಯಾತ್ರೆ ಕಾರ್ಯಕ್ರಮವನ್ನು ರಾಜ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿಯವರು ವಿಜಯನಗರ ಜಿಲ್ಲೆಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಕ್ಕಿಂತ ಮುಂಚೆ ಈ ಒಂದು ಸೆಟಲೈಟ್ ತರಬೇತಿ ಕಾರ್ಯಕ್ರಮದಲ್ಲಿ ಹಾಜರಾಗಿ ಸ್ಥಳೀಯ ಅಂಗವಿಕಲ ಅಧಿಕಾರಿಗಳಿಂದ ಮತ್ತು ಅಂಗವಿಕಲರಿಂದ ಮತ್ತು ಪುನರ್ವಸತಿ ಕಾರ್ಯಕರ್ತರಿಂದ ಸನ್ಮಾನ, ಸ್ವಯಂ ಸೇವಾ ಸಂಸ್ಥೆಗಳಿಂದ ಸನ್ಮಾನ ಸ್ವೀಕರಿಸಿ ಈ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದರು. ಈ ಒಂದು ತರಬೇತಿ ಕಾರ್ಯಾಗಾರದ ಇಡೀ ರಾಜ್ಯದ 31 ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಒಂದು ವರದಿಯನ್ನು ಮಾಳಪ್ಪ ಪೂಜಾರಿ, MRW, taluk panchayat Surapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ದಯವಿಟ್ಟು ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಒಂದು ವರದಿಯನ್ನು, ವಿಡಿಯೋ ಸಂವಾದದ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಆಲಿಸಿ ಅಂತ ಕೇಳಿಕೊಂಡು.
ಯಾವ ಜಿಲ್ಲೆಯಲ್ಲಿ ಯಾವ ಮಾಹಿತಿ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ನಿಮ್ಮ MRW ಹೋಗುತ್ತೆ. MRW ಅವರು ನಮಗೆ ಮಾಹಿತಿ ಕೊಡ್ತಾರೆ, ಯಾವ ತಾಲೂಕು ಲೆವೆಲ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳಿ. ಸೊ ನೀವು ಜಿಲ್ಲೆ ಮಟ್ಟದ ಮಾಹಿತಿನ ಕಾನ್ಸಂಟ್ರೇಟ್ ಮಾಡೋಕೆ ಈಸಿ ಆಗುತ್ತೆ. ಸೊ ಆಟೋಮೆಟಿಕ್ ಆಗಿ ಅವ್ರು ಸರಿಯಾದ ಮಾಹಿತಿ ಅದರಲ್ಲಿ ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ. ಬಟ್ ನಿಮಗೆ ಒಂದು ಅಶ್ಯೂರೆನ್ಸ್ ಯಾವಾಗ ಸಿಗುತ್ತೆ ಅಂದ್ರೆ, ನಿಮ್ಮ MRW DWS ಗೆ ಇನ್ಫಾರ್ಮೇಶನ್ ಕೊಟ್ಟಾಗ ಎಲ್ಲ ಜಿಲ್ಲೆದು ಮಾಹಿತಿ ಅಪ್ಲೋಡ್ ಆಗಿದೆ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಈ ಆ್ಯಪ್ ಯೂಸ್ ಮಾಡೋದು ನಿಲ್ಲಿಸ್ಬೋದು ಸರ್. ಅದು ನಮಗೆ ಈ ಸ್ಟೆಪ್ಪು ಕಂಪ್ಲೀಟ್ ಆಗುತ್ತೆ, ಈ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ನಾವು ಈ ಮಿಷನ್ ಸರಿ.
ಈಗ vrw ಅದನ್ನ vrw ಅದನ್ನ ಅವ್ನ ಪಂಚಾಯತ್ ಅವ್ರು ಇರ್ತಾರೆ. ಅವ್ನ ಪಂಚಾಯತ್ ಇವತ್ತಿನ ಡೇಟಿಗೆ ಅಲ್ಲಿರಂತ ಸರ್ಕಾರಿ ಶಾಲೆ, ಅಲ್ಲಿರಂತ ಖಾಸಗಿ ಶಾಲೆ, ಅಲ್ಲಿರಂತ ಪೋಸ್ಟ್ ಆಫೀಸು, ಆಸ್ಪತ್ರೆ, ಪಂಚಾಯತಿ ಕಟ್ಟಡ, ಅಲ್ಲಿ ಸ್ಥಳ ಇವತ್ತಿನ ದಿವಸ ಫೋಟೋ ಹೊಡಿತೇವೆ ನಾವು. ಅವಾಗ ಈಗ ಅಲ್ಲಿ ಬರಂತದ್ದು ಏನು ಒಂದು ನಾಲ್ಕು ಇನ್ಸ್ಟಿಟ್ಯೂಷನ್, ಒಂದು ಗೌರ್ಮೆಂಟ್ ನಾಲ್ಕು ಇನ್ಸ್ಟಿಟ್ಯೂಷನ್ ಫೋಟೋ ಹಾಕ್ತಾನವ ಅವ್ನು. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಷ್ಟು ಸರ್ಕಾರಿ ಕಟ್ಟಡಗಳು, ಇನ್ನು ಇಷ್ಟು ಬಾಕಿ ಉಳಿದು ಅಥವಾ ಇಷ್ಟೇ ಅವ್ನು ಕೊಟ್ಟಿದ್ರೆ ಫೈನಲ್ ಅನ್ನೋದ್ಲೆ ನಾವು ಏನು ಆ್ಯಪ್ ಡಿಸೈನ್ ಮಾಡಿವೋ ಅಥವಾ ಅವ್ನು ಕೊಟ್ಟರೆ ಮಾಡ್ತೀವಿ. ನಾಲ್ಕು ಫೋಟೋ ಹಾಕಿದ್ರೆ ನಾಲ್ಕು ಇನ್ಸ್ಟಿಟ್ಯೂಷನ್ ಅದಾವ, ನಾಲ್ಕು ಹಾಕಿದ್ರೆ ಅದೇ ಫೈನಲ್. ಅದೊಂದು ಹೇಳ್ರಿ. ಈ vrw ಹಾಕಿದ್ರು, vrw ಹಾಕೋದು ಅವರೇ ಲಿಖಿತವಾಗಿ ಕೊಟ್ಟರೆ MRW ದಣಿ ಕಳ್ಸೋದು ಅಥವಾ MRW ಅಂದ್ರೆ ಯಾಕೆ ಏನು ಅವಕಾಶ ಕಲ್ಪಿಸಿವಿ, ಇಲ್ಲ ಇನ್ನು ಇಷ್ಟು ಇನ್ಸ್ಟಿಟ್ಯೂಷನ್ ಬಾಕಿ ಉಳಿದೈತಿ, ಈ ತರ ಹೇಳಕ್ಕೆ ಏನಾದ್ರು ನಮ್ಮ ಸೈಡ್ ಏನಾದ್ರು ಅದಾವ?
ಎಲ್ಲ.
ಸರ್, ಚಿತ್ರದುರ್ಗದಿಂದ ಎರಡನೇದು ಈಗ ನಾಮದೇವ್ ಸರ್ ಹೇಳಿದ ಹಂಗೆ ಎರಡನೇ ಅಂಶ ಅಂದ್ರೆ ಎಲ್ಲ ಪಂಚಾಯತಿ ವ್ಯಾಪ್ತಿನಲ್ಲಿರೋ ಎಲ್ಲ ಕಟ್ಟಡಗಳಿಗೆ ಫೋಟೋ ತೆಗಿಬೇಕಂದ್ರೆ ಬಿಫೋರ್ ನಮ್ಮ VRWಗಳು ಆ ಸಂಬಂಧಿಸಿದ ಕಚೇರಿ ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ಬೇಕಾ? ಯಾಕಂದ್ರೆ ಇನ್ಫಾರ್ಮ್ ಮಾಡ್ದೇ ನಾವು ಫೋಟೋ ತಗೊಂಡು ಅಪ್ಲೋಡ್ ಮಾಡ್ತೀವಿ ಅಂತಂದ್ರೆ ನೆಕ್ಸ್ಟ್ ಆ VRWಗಳಿಗೆ ಅವರು ಇದು ಮಾಡ್ತಾರೆ, ಗೊತ್ತಿಲ್ಲದೆ ಹೆಂಗೆ ಈ ತರ ಫೋಟೋ ತಗೊಳ್ತೀರಾ ಹಾಗೆ ಅಂತ. ಇನ್ಫಾರ್ಮೇಶನ್ ಅವ್ರಿಗೆ ಆ ಸಂಬಂಧಿಸಿದ ಕಚೇರಿಯವರಿಗೆ ನಾನು ಈ ತರ ಆಕ್ಸೆಸಬಲ್ ಸುಗಮ ಯಾತ್ರೆ ನಡೀತಾ ಇದೆ, ಈ ತರ ಮಾಹಿತಿ ನೀಡ್ಬೇಕಾದ್ರೆ VRWಗಳಿಗೆ ಇದು ಮೈನ್ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಮುಂಚೆನೆ ಇದು ಕೇಳ್ತಾ ಇದ್ದೀವಿ ಎಲ್ಲ.
ಮೇಡಮ್, ಇದು ಯಾವುದೇ Bhoomika madam ಈಗ ಅದನ್ನ explain ಮಾಡ್ತಾರೆ.
Can you translate? I will answer the question.
ಆಮೇಲೆ ನಾನು
I request sir to please translate. This morning at 10:30, we had a meeting with Mr. Praveen Ambastha, who is the Deputy Chief Commissioner of Persons with Disability, and who was working with the Secretary, Mr. Rajesh Agarwal. So we had a meeting today at 10:30 with all the SCPDs, and to understand how the work is going on and how we can help make it better. So what you're raising, madam, is very right. It is a challenge, but what the
ಅಂತಂದ್ರೆ ನಾವು APDM full ಕರ್ನಾಟಕದಲ್ಲಿ ಕೆಲಸ ಮಾಡ್ತೀವಿ. ನಮ್ ಕಡೆ ಒಂದು 4 ಡಿವಿಷನಲ್ ಕೋಆರ್ಡಿನೇಟರ್ಸ್ ಅಂತ ನಾವು ಇದೀವಿ. ಬೆಳಗಾವಿಯಲ್ಲಿ ಅರ್ಚನಾ ಮೇಡಮ್ ಇದ್ದಾರೆ, ಅವರು ನಿಮ್ ಕಡೆ ಬರ್ತಾರೆ ಸರ್. ಬೆಳಗಾವಿ ಸರ್, ನಮ್ದೇ ಸರ್, ನಿಮ್ ಕಡೆ ಬರ್ತಾರೆ. ನಿಮ್ಮ ಹತ್ರ ಅವ್ರು ಮಾತಾಡಿರ್ಬೋದು. ಈ ಆಪ್ ಬಗ್ಗೆ ಮುಂಚೆನೆ ಹೇಳಿದ್ದಾರೆ, ನೀವು ತುಂಬಾ ಸಪೋರ್ಟ್ ಮಾಡ್ತೀವಿ. ಓಕೆ, ಅದಕ್ಕೆ ಧನ್ಯವಾದಗಳು ಸರ್. ಆಲ್ರೆಡಿ ಅರ್ಚನಾ ಅಂತ ಒಬ್ರು ಇದ್ದಾರೆ, ಅವ್ರು ಇಟ್ಕೊಂಡು ನೀವು ಹೆಂಗ್ ಇದ್ ಮಾಡೋಣ, ಹೆಂಗ್ ಇದ್ ಮುಂದೆ ತಗೊಂಡ್ ಹೋಗೋಣ, ನಿಮ್ MRW VRW ಇನ್ನೊಂದು ಡೈರೆಕ್ಟ್ ಆಗಿ ಏನಾದ್ರು ಒಂದು ಟ್ರೈನಿಂಗ್ ಬೇಕಂದ್ರೆ ನಾವು ಕೊಡ್ತಾರೆ. ಇಲ್ಲ ಪಕ್ಕದ ಡಿವಿಷನ್ ಆಫೀಸ್ ಬರ್ಬೇಕಂದ್ರೆ ಏನು ಬೆಳಗಾವಿ ಮತ್ತೆ ಬೀದರ್ ಎಲ್ಲಿ ಬರ್ಬೇಕಂದ್ರೂ ಆ ಡಿವಿಷನ್ ಕೋಆರ್ಡಿನೇಟರ್ ನೋಡ್ಕೊಳ್ತಾರೆ. ಆ ತರ ಸಪೋರ್ಟ್ APD ಕಡೆಯಿಂದ ಕೊಡ್ತೀವಿ. ಸೊ ಈ ತರ ಕೋಲಾರಲ್ಲಿ ಕೋಲಾರ ಒಂದು ಡಿವಿಷನಲ್ ಕೋಆರ್ಡಿನೇಟರ್ ಇದ್ದಾರೆ, ಬೆಂಗಳೂರು ಒಂದು ಡಿವಿಷನಲ್ ಕೋಆರ್ಡಿನೇಟರ್ ಇದ್ದಾರೆ. ಅವರೆಲ್ಲ ಇಟ್ಕೊಂಡು ನಿಮ್ಗೆ ಆಪ್ ಬಗ್ಗೆ ಸಪೋರ್ಟ್ ಮಾಡ್ಕೊಂಡು ನಾವು ಹೆಲ್ಪ್ ಮಾಡ್ತಾ ಆಗುತ್ತೆ sir. So this is from AP.
APD ಈಗ 17 ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾರಲ್ಲ ಸರ್. ಈಗ APD ಸಂಸ್ಥೆ ಅಕ್ರಾಸ್ ಸ್ಟೇಟ್ ಎಲ್ಲ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದೆ. ಈಗ ನಾಮದೇವ್ ಸರ್ ಕೇಳಿದ್ರು ಏನು roles and responsibilities ಅಂತ EWS ಮತ್ತೆ ಕಾರ್ಯಕರ್ತರು ಏನ್ ಮಾಡ್ಬೇಕು ಅಂತ ಕೇಳ್ತಿದ್ರು. ಈಗ ಇಂಪಾರ್ಟೆಂಟ್ ಇದರಲ್ಲಿ ಏನು
ಏನು ಇಂಪಾರ್ಟೆಂಟ್ ಹೇಳೋದ್ನೇ ಕಟ್ಟಾಗ್ಬಿಡ್ತಿಲ್ಲ.
ಸರ್, ಮ್ಯೂಟ್ ಆಗಿದೆ ಸರ್.
ಮಾಡ್ಕೊಂಡಿದ್ರೆ ಅಮೌಂಟ್ ನಮ್ಗೆ ಸರೆಂಡರ್ ಮಾಡಕ್ಕೂ ಆಗ್ತಾ ಇಲ್ಲ, ಆ ಕಡೆ ಖರ್ಚು ಮಾಡಕ್ಕೂ ಟೈಮ್ ಸಿಗ್ತಾ ಇಲ್ಲ. 1.5 ಕೋಟಿ ರೂಪಾಯಿ ನಮ್ಮಲ್ಲಿ ಅದಾವ, ಬಟ್ ಅರ್ಜಿಗಳು ಅದಾವ. ಅರ್ಜಿಗಳು ಒಮ್ಮೆ ಹೊರಗೆ ಬರ್ಲಕ್ ಆಗ್ತಾ ಇಲ್ಲ. ಅದಕ್ಕೆ ಡಿವಿಷನ್ಗಳು ಬೇರೆ ಕೆಲಸದಾಗ ಬಿಸಿ ಇರ್ತೀರ ಅಂತ ಬರೋದು ತಿಂಗಳದಾಗ ನೋಡೋದು ಜಿಲ್ಲಾ ಸಮಿತಿಗೂ ಮತ್ತೆ MRW VC ಮಾಡಿ ಒಂದು ಒಂದು ಕೊಟ್ಟಿವಿ.
Sir, I think
ಇದ್ದೀವಿ.
ಎಷ್ಟು ಸಾಧ್ಯ ಅಷ್ಟು ಹೊರಗೆ.
ಅದು ವಿಷಯಾಂತರ ಆಯ್ತಲ್ರಿ, ವಿಷಯಾಂತರ ಆಯ್ತಲ್ಲ ನಮ್ದು ಇದು.
Sir, one minute.
One second,
ಕಾಂಟ್ಯಾಕ್ಟ್.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
One minute, sir. Sir, I think all your issues we have noted down. We will discuss with SCBD office and we will make sure there is a letter which helps everyone. Kindly excuse myself and Srinivasan sir, we need to leave. We have other engagements.